नमसा विधेमते आरात्ये गोघ्नउतमोरुषघ्ने क्षयत्वेदाय सुन्दमस्मे ते अस्तु। रक्षाचनो अधिदेव प्रोढ्यधानः शर्म यच्छद्विबर्हाः सविश्वरङ्गन्तसुयुवानं जगन्न भीममहत्त्वमुग्रम् वृणादित्वे रुद्रः समानो मन्यन्ते अस्मिन्निवन्तु सेनाः। परिणो रुद्रस्य हेतुर्विणक्तुपरिद्वेषस्य दुर्मतिरघायोः अपस्यामघवद्भ्यः सनश्वमेभ्यस्तोकायतनयाय मृडय नेषष्टमशिवतमशिवो नः सुमना भव। परमे वृक्षादिरन्वितादिकृत्यं वसान आदरविनाकं विभ्रजागहि विगिरितविलोहित नमस्ते अस्तु भगवः। यास्ते सहस्रगं हेतयोऽन्यमस्मन्निवपन्तु ताः। सहस्राणि सहस्रकापाभवोस्तव हेतवः पराचीनामुखाकृति सहस्राणि सहस्रशो ये मृत्यवे स्वाहा। ॐ नमो भगवते रुद्राय विष्णवे मृत्युर्मे पाहि सदाशिवो।
अग्राविष्णो दशोषधैमावर्धन्तु वाङ्गिरः युम्नैर्वाजेभिरागतम् यगेतावन्दश्च भोयागं दश्च दिशो रुद्राविदस्थिरे एतागं सहस्रयो जने वसन्मानि जन्मसे अस्मद्रेभ्यो
अस्माद्रेभ्यो दशप्राजेभ्यो नमस्ते नो मृडयन्तु ते विष्णोयश्च
वरुणश्च महेन्द्रश्च मे विश्वेन मे देवाङ्गिने प्रजापतिश्च महेन्द्रश्च मे
ಭಕ್ತಾನುಗ್ರಹಕಾರಕಾಯ ನಮಃ.
ಭಕ್ತಾನುಗ್ರಹಕಾರಕಾಯ ನಮಃ.
ಅಗಾಧಶಕ್ತಿಸಂಪನ್ನಾಯ ನಮಃ.
ಅಗಾಧಶಕ್ತಿಸಂಪನ್ನಾಯ ನಮಃ.
ಅಧ್ಯಾತ್ಮನಿಧಯೇ ನಮಃ.
ಅಧ್ಯಾತ್ಮನಿಧಯೇ ನಮಃ.
ಜ್ಞಾನಭಂಡಾರಾಯ ನಮಃ.
ಜ್ಞಾನಭಂಡಾರಾಯ ನಮಃ.
ಅಜ್ಞಾನನಿವಾರಕಾಯ ನಮಃ.
ಅಜ್ಞಾನನಿವಾರಕಾಯ ನಮಃ.
ಸುಜ್ಞಾನಪ್ರೇರಕಾಯ ನಮಃ.
ಸುಜ್ಞಾನಪ್ರೇರಕಾಯ ನಮಃ.
ಯೋಗಿನೇ ನಮಃ.
ಯೋಗಿನೇ ನಮಃ.
ತಪೋನಿಷ್ಠಾಯ ನಮಃ.
ತಪೋನಿಷ್ಠಾಯ ನಮಃ.
ಧ್ಯಾನಾಸಕ್ತಾಯ ನಮಃ.
ಧ್ಯಾನಾಸಕ್ತಾಯ ನಮಃ.
ಶ್ರೀಮಹಾಲಕ್ಷ್ಮೀದರ್ಶನಸಂತುಷ್ಟಾಯ ನಮಃ.
ಶ್ರೀಲಕ್ಷ್ಮೀದರ್ಶನಸಂತುಷ್ಟಾಯ.
ಸ್ಥಾಪಿತಾನಿ ನಾರಿಕೇರಖಂಡಾನಿ ಕದಲೀಫಲಾನಿ ಕಾಶ್ಮೀರಫಲಾನಿ ನಾರಂಗಫಲಾನಿ ಆಮ್ರಫಲಾನಿ ದ್ರಾಕ್ಷಾಫಲಾನಿ ನಾನಾವಿಧಫಲಾನಿ ಭಕ್ಷ್ಯ ಮಹಾನೈವೇದ್ಯಂ ನಿವೇದಯಾಮಿ. ಶ್ರೀ.
ಸದಸ್ಯರುಗಳಿಗೆ ನಮಸ್ಕರಿಸಿ, ಸದ್ಗುರು ಶ್ರೀ ಬಿಂದುಮಾಧವರನ್ನು ನಮಸ್ಕರಿಸಿ, ಇವತ್ತಿನ ಶ್ರೇಷ್ಠ ಸಮಯವನ್ನು ಉತ್ತಮವಾದಂತಹ ಆಸನದಲ್ಲಿ ಆಸೀನರಾದಂತಹ ಶೃಂಗೇರಿ ಮಠದ ಸದ್ವಿದ್ಯಾ ಸಂಜೀವಿನಿ ಸಂಸ್ಕೃತ ಮಹಾಪಾಠಶಾಲೆಯ ಅಧ್ಯಾಪಕರಾದಂತಹ, ಋಗ್ವೇದ ಅಧ್ಯಾಪಕರಾದಂತಹ ಸಲಕ್ಷಣ ಘನಪಾಠಿ ಶ್ರೀ ರಮೇಶ ಘನಪಾಠಿಯವರನ್ನ ಸಭೆಗೆ ಸ್ವಾಗತ ಮಾಡ್ತಾ ಈ ವೇದವನ್ನು.
ತಾವೆಲ್ಲರೂ ಕೂಡ ಈ ಸನ್ನಿಧಾನದಲ್ಲಿ ಸಮಾಸೀನರಾಗಿದ್ದೀರಾ. ಮುಖ್ಯವಾಗಿ ಸದ್ಗುರುಗಳ ಇಚ್ಛೆ ಏನು ಅಂತ ಹೇಳಿದರೆ, ನಮ್ಮ ದಕ್ಷಿಣಾಮ್ನಾಯ ಶೃಂಗೇರಿ ಶ್ರೀ ಶಾರದಾ ಪೀಠಾಧೀಶ್ವರರಾದಂತಹ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ವಿಶೇಷವಾಗಿ ಒಂದು ಮಾತನ್ನ ಗುರುಗಳಿಗೆ ಹೇಳ್ತಾ ಇದ್ರು. ನಿನ್ನ ಸಂಕಲ್ಪ ತುಂಬ ದೊಡ್ಡದು ಕಣಪ್ಪ ಆಂಜನೇಯ, ಎಲ್ಲವನ್ನು ದೊಡ್ಡದಾಗೆ ಸಂಕಲ್ಪ ಮಾಡ್ತೀಯಾ, ದೊಡ್ಡದಾಗೆ ಮಾಡ್ತೀಯಾ ಅಂಥೇಳಿ. ಅದರ ಹಿಂದಿನ ಉದ್ದೇಶ ಏನು ಅಂತನೂ ಕೂಡ ಅವರು ನಮ್ಮ ಕ್ಷೇತ್ರಕ್ಕೆ ಕಳಿಸಿದಂತಹ ಒಂದು ಪತ್ರದಲ್ಲಿ ಮುಖ್ಯವಾಗಿ ಬರೆದಿದ್ದಾರೆ. ಧರ್ಮ ಸಂರಕ್ಷಣಾರ್ಥವಾಗಿ ಜೊತೆಗೆ ವಿದ್ವಜ್ಜನಗಳ ಪೋಷಣೆಯನ್ನು ಮಾಡಬೇಕು ಅನ್ನುವ ಸಲುವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಅವರು ಹಮ್ಮಿಕೊಳ್ತಾ ಇದ್ದರು. ಅದಕ್ಕೆ ಜೋಡಿಸಿಕೊಂಡೇ ಎಲ್ಲ ಕಾರ್ಯಕ್ರಮಗಳು ಕ್ಷೇತ್ರದಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಜೊತೆಗೆ ಎಲ್ಲ ವಿಧವಾಗಿಯೂ ಕೂಡ ಕ್ಷೇತ್ರದಲ್ಲಿ ಕಾರ್ಯಕ್ರಮಗಳು ನಡೀತಾ ಬಂದಿವೆ. ಅದರಂತೆ ಈ ವರ್ಷದ ಎಪ್ಪತ್ತೆಂಟನೇ ಜಯಂತಿಯ ಮಹೋತ್ಸವದ ಅಂಗವಾಗಿ ಭಕ್ತರ ಪರಿಪೂರ್ಣ ಸಹಕಾರದಿಂದ ಅವಧೂತ ಸದ್ಗುರುಗಳ ನೂತನ ರಜತ ವಿಗ್ರಹದ ಲೋಕಾರ್ಪಣಾ ಸಮಾರಂಭವೂ ಕೂಡ ಈ ಸಂದರ್ಭದಲ್ಲಿ ನೆರವೇರಿದೆ. ಗುರುಗಳನ್ನ ರಜತ ಸಿಂಹಾಸನದ ಮೇಲೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮತ್ತೆ ಸದ್ಗುರುಗಳಿಗೆ ನವರತ್ನ ವಜ್ರ ಸಹಿತವಾದಂತಹ ಸುವರ್ಣ ಪಾದುಕೆಗಳನ್ನು ಕೂಡ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಲಾಗಿತ್ತು. ಅದು ಕೂಡ ನಮ್ಮೆಲ್ಲರ ಪೂರ್ಣ ಸಹಕಾರದಿಂದ ಇವತ್ತು ಸಾಧ್ಯವಾಗಿದೆ, ಸದ್ಗುರು ಅರ್ಪಣೆಯಾಗಿದೆ. ಈ ಸಂದರ್ಭದಲ್ಲಿ ಗುರುಗಳಿಗೆ ಪ್ರೀತ್ಯರ್ಥವಾಗಿ ಶೃಂಗೇರಿಯ ವೇದ ವಿದ್ವಾಂಸರಿಗೆ ಸನ್ಮಾನವನ್ನು ನಾವು ಈ ಸಂದರ್ಭದಲ್ಲಿ ಏರ್ಪಾಟು ಮಾಡಿದ್ದೇವೆ. ಯಾಕೆ ಅಂತ ಹೇಳಿದರೆ, ಮುಖ್ಯ ಉದ್ದೇಶ ಬ್ರಾಹ್ಮಣೋ ವೈ ಸರ್ವ ದೇವತಾಃ ಅಂಥೇಳಿ ಶ್ರುತಿಯಲ್ಲಿ ಮಂತ್ರ ಬರುತ್ತೆ. ಅದರ ಅರ್ಥ ಏನು ಅಂತ ಹೇಳಿದರೆ, ಬ್ರಾಹ್ಮಣನಲ್ಲಿ ಅದರಲ್ಲೂ ವೇದಾಧ್ಯಯನವನ್ನು ಮಾಡಿ ಅವನ ಜೀವನವನ್ನು ಬ್ರಹ್ಮನಿಗೆ ಅಂದರೆ ಪರಮಾತ್ಮನಿಗೆ ಯಾರು ಅರ್ಪಣೆ ಮಾಡಿ ತಪಸ್ಸಿನ ರೀತಿಯಲ್ಲಿ ಋಷಿ ಸದೃಶವಾದಂತಹ ಶಾಸ್ತ್ರೋಕ್ತ ಜೀವನವನ್ನು ಮಾಡ್ತಾನೋ ಅವನಲ್ಲಿ ಸರ್ವ ದೇವತೆಗಳ ಆವಾಸ ಇರುತ್ತೆ ಅಂತ. ದೇವತೆಗಳು ಎಲ್ಲಿರ್ತಾರೆ ಅಂತ ಹೇಳಿದರೆ ಅಂತಹ ವಿದ್ವಜ್ಜನರಲ್ಲೇ ಇರ್ತಾರೆ ಅಂತ ಹೇಳಿ ಶ್ರುತಿ ಹೇಳುತ್ತೆ. ಅದರ ಅನುಗುಣವಾಗಿ ನಮ್ಮ ಗುರುಗಳನ್ನು ಅವರಲ್ಲಿ ಕಾಣೋಣ. ಅವರಿಗೆ ನಾವು ಕ್ಷೇತ್ರದ ಪರವಾಗಿ ಸನ್ಮಾನವನ್ನು ಮಾಡೋಣ. ಕಟನಾಶಕಂ ಬ್ರಹ್ಮನಿಷ್ಠಂ ಸದಾ ವಂದೇ ಬಿಂದುಮಾಧವ ಸದ್ಗುರುಂ. ಶ್ರೀ ಸದ್ಗುರು ಶರಣಾರವಿಂದಾಭ್ಯಾಂ ನಮಃ. ಆತ್ಮೀಯ ಸಜ್ಜನರೇ, ಶ್ರೀ ಕ್ಷೇತ್ರ ಬರಗೂರಿನಲ್ಲಿ ಪರಮಪೂಜ್ಯ ಅವಧೂತ ಸದ್ಗುರು ಶ್ರೀ ಶ್ರೀ ಬಿಂದುಮಾಧವ ಶರ್ಮಾ ಮಹಾಸ್ವಾಮಿಗಳವರ ಪೂರ್ಣಾನುಗ್ರಹದಿಂದ ವೀರಪ್ರತಾಪ ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ನಿತ್ಯ ನಿರಂತರವಾಗಿ ಸೇವಾ ಕೈಂಕರ್ಯಗಳು ಅತಿ ಶ್ರದ್ಧೆ ಮತ್ತು ಗುರುತರವಾದಂತಹ ನಿಷ್ಠೆಯಿಂದ ನಡೀತಾ ಬರ್ತಾ ಇದೆ. ಅದರಲ್ಲಿ ಈ ದಿವಸ ವಿಶೇಷ ಕಾರ್ಯಕ್ರಮದ ಕಾರಣ ಗುರುಗಳ ಎಪ್ಪತ್ತೆಂಟನೇ ವರ್ಷದ ಜಯಂತಿ ಮಹೋತ್ಸವ. ಅದರ ಅಂಗವಾಗಿ ಸದ್ಭಕ್ತರೆಲ್ಲರೂ ಕೂಡ ಸೇರಿ ಸದ್ಗುರುಗಳಿಗೆ ರಜತ ವಿಗ್ರಹ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ ಉತ್ಸವ ಮೂರ್ತಿಯ ರೂಪದಲ್ಲಿ ಗುರುಗಳ ವಿಗ್ರಹವನ್ನು ಸಮರ್ಪಣೆ ಈ ದಿವಸ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಗುರುಗಳಿಗೆ ಸುವರ್ಣ ನವರತ್ನ ಸಹಿತ ವಜ್ರ ಸಹಿತವಾದಂತಹ ಸುವರ್ಣ ಪಾದುಕೆಗಳ ಸಮರ್ಪಣೆಯನ್ನು ಕೂಡ ಎಲ್ಲ ಅಂತರಂಗ ಭಕ್ತರು ಸೇರಿ ಈ ದಿವಸ ಸದ್ಗುರುವಿನ ಪಾದಕ್ಕೆ ಅತ್ಯಂತ ಶ್ರದ್ಧೆಯಿಂದ ಅರ್ಪಣೆ ಮಾಡಿ ಗುರುಕೃಪಾಭೂಷಿತರಾಗಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ ಸುವರ್ಣ ಪಾದುಕೆಗಳನ್ನು ಧರಿಸಿರ್ತಕ್ಕಂತಹ ಸದ್ಗುರುಗಳಲ್ಲಿ ಪ್ರಾರ್ಥನೆ ಮಾಡೋಣ. ಇನ್ನು ನೀನು ನಮ್ಮನ್ನ ಭವಸಾಗರವನ್ನ ದಾಟುವಂತೆ ಅನುಗ್ರಹ ಮಾಡು. ನೀನು ನಮ್ಮನ್ನ ಸಮಸ್ತವಾದಂತಹ ಸುಖಗಳಿಂದ ಅನುಗ್ರಹ ಮಾಡು. ನಿನ್ನ ಸೇವೆಯನ್ನು ಇನ್ನೂ ಹೆಚ್ಚಾಗಿ ಮಾಡುವಂತಹ ಸನ್ಮತಿಯನ್ನು ಕೊಡು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡೋಣ. ಇನ್ನು ಅನೇಕ ಕಾರ್ಯಕ್ರಮಗಳೆಲ್ಲವೂ ಕ್ಷೇತ್ರದಲ್ಲಿ ನಡೀತಾ ಇರುತ್ತೆ. ಭಕ್ತರಾದ ತಾವೆಲ್ಲರೂ ಕೂಡ ಬಂದು ಭಾಗಿಯಾಗಿ ತನುಮನ ಧನಗಳನ್ನು ಅರ್ಪಿಸಿ ಗುರುಕೃಪೆಗೆ ಪಾತ್ರರಾಗಿ ಅಂತ ಹೇಳಿ ಕ್ಷೇತ್ರದ ಪರವಾಗಿ ಶ್ರೀ ವೀರಪ್ರತಾಪ ಆಂಜನೇಯ ಸ್ವಾಮಿಯ ಸನ್ನಿಧಿ ಶ್ರೀ ಮಾರುತಿ ಪೀಠದ ಪರವಾಗಿ ನಾವು ಈ ವಿಷಯನ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ, ತಮ್ಮ ಸಹಕಾರದಿಂದ ನಡೆದಿರ್ತಕ್ಕಂತಹ ಈ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮದ ವಿಶೇಷತೆಗಳು ಗೊತ್ತಾಗಲಿ ಅಂತ ಹೇಳಿ ತಮಗೆ ತಿಳಿಸಿದ್ದೇವೆ. ಮುಂದೆ ನಡೀತಕ್ಕಂತಹ ಗುರುಗಳ ಆರಾಧನೆ, ವೀರಪ್ರತಾಪ ಆಂಜನೇಯ ಸ್ವಾಮಿಯ ಮಹಾಬ್ರಹ್ಮೋತ್ಸವ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಸಕ್ರಿಯವಾಗಿ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಭಾಗವಹಿಸಿ ತಮ್ಮ ಜೀವನವನ್ನ ಪಾವನವನ್ನಾಗಿ ಮಾಡಿಕೊಳ್ಳಿ, ಕೃತಾರ್ಥರಾಗಿ ಅಂತ ಆಶೀರ್ವಾದ ಪೂರ್ವಕ ತಿಳಿಸಿ ಎರಡು ಮಾತುಗಳನ್ನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.